ಗಮನಿಸಿ, ಈ ಅಂಕಿ ಅಂಶಗಳು ಅವರು ಚುನಾವಣೆ ಸಮಯದಲ್ಲಿ ಘೋಷಿಸಿಕೊಂಡ ಆಸ್ತಿಯ ಮೌಲ್ಯದ ಆಧಾರದ ಮೇಲಿವೆ. ಪ್ರಸ್ತುತ ಮಾರುಕಟ್ಟೆ ಮೌಲ್ಯಗಳು ವ್ಯತ್ಯಾಸವಿರಬಹುದು. ಒಂದು. ಎನ್. ನಾಗರಾಜು, ಎಂಟಿಬಿ. ಹೊಸಕೋಟೆಯವರಾದ ಇವರನ್ನು ಜನಪ್ರಿಯವಾಗಿ ಎಂಟಿಬಿ ನಾಗರಾಜ್ ಎಂದು ಕರೆಯುತ್ತಾರೆ. ಹಿನ್ನೆಲೆ: ಇವರು ಆರಂಭದಲ್ಲಿ ಗಾರೆ ಕೆಲಸಗಾರರಾಗಿ ಜೀವನ ಆರಂಭಿಸಿ ಇಂದು ರಾಜ್ಯದ ಅತ್ಯಂತ ಶ್ರೀಮಂತ ರಾಜಕಾರಣಿಯಾಗಿದ್ದಾರೆ. ಉದ್ಯಮ: ಇವರ ಆಸ್ತಿಯ ಬಹುಪಾಲು ರಿಯಲ್ ಎಸ್ಟೇಟ್ ಮತ್ತು ಕೃಷಿ ಭೂಮಿಯಿಂದ ಬಂದಿದೆ. ಬೆಂಗಳೂರಿನ ಸುತ್ತಮುತ್ತ ಇವರು ದೊಡ್ಡ ಪ್ರಮಾಣದ ಭೂಮಿಯನ್ನು ಹೊಂದಿದ್ದಾರೆ. ರಾಜಕೀಯ: ಕಾಂಗ್ರೆಸ್ನಿಂದ ಬಿಜೆಪಿ ಸೇರ್ಪಡೆಯಾದ ಪ್ರಮುಖ ನಾಯಕರಲ್ಲಿ ಇವರು ಒಬ್ಬರು. ಎರಡು. ಡಿಕೆ ಶಿವಕುಮಾರ್. ಕಾಂಗ್ರೆಸ್ ಪಕ್ಷದ ಟ್ರಬಲ್ ಶೂಟರ್ ಎಂದೇ ಖ್ಯಾತರಾಗಿರುವ ಇವರು ಪ್ರಸ್ತುತ ಕರ್ನಾಟಕದ ಉಪಮುಖ್ಯಮಂತ್ರಿ. ಹಿನ್ನೆಲೆ: ಕನಕಪುರ ಕ್ಷೇತ್ರದವರಾದ ಇವರು ದಶಕಗಳಿಂದ ರಾಜಕೀಯದಲ್ಲಿದ್ದಾರೆ. ಉದ್ಯಮ: ಇವರು ಶಿಕ್ಷಣ ಸಂಸ್ಥೆಗಳು, Global Academy of Technology, granite ಉದ್ಯಮ ಮತ್ತು ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡಿದ್ದಾರೆ. ಅವರ ಕುಟುಂಬವು ಬೆಂಗಳೂರಿನ ಪ್ರಮುಖ ಪ್ರದೇಶಗಳಲ್ಲಿ ವಾಣಿಜ್ಯ ಕಟ್ಟಡಗಳನ್ನು ಹೊಂದಿದೆ. ವಿಶೇಷತೆ: ಇವರು ದೇಶದ ಅತ್ಯಂತ ಶ್ರೀಮಂತ ಶಾಸಕರಲ್ಲಿ ಒಬ್ಬರಾಗಿ ಗುರುತಿಸಲ್ಪಟ್ಟಿದ್ದಾರೆ. ಮೂರು. ಕೆಎಚ್ ಪುಟ್ಟಸ್ವಾಮಿ ಗೌಡ. ಇವರು ಎರಡು ಸಾವಿರದ ಇಪ್ಪತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಗೌರಿಬಿದನೂರು ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದವರು. ಹಿನ್ನೆಲೆ: ಇವರು ಮೂಲತಃ ದೊಡ್ಡ ಮಟ್ಟದ ಸಿವಿಲ್ ಕಾಂಟ್ರಾಕ್ಟರ್ ಸಿವಿಲ್ ಕಾಂಟ್ರಾಕ್ಟರ್. ಉದ್ಯಮ: ನೀರಾವರಿ ಯೋಜನೆಗಳು ಮತ್ತು ರಸ್ತೆ ನಿರ್ಮಾಣದಂತಹ ದೊಡ್ಡ ಮೂಲಸೌಕರ್ಯ ಯೋಜನೆಗಳಲ್ಲಿ ಇವರ ಕಂಪನಿ ತೊಡಗಿಸಿಕೊಂಡಿದೆ. ರಾಜಕೀಯ: ರಾಜಕೀಯಕ್ಕೆ ಬರುವ ಮುನ್ನವೇ ಇವರು ಯಶಸ್ವಿ ಉದ್ಯಮಿಯಾಗಿದ್ದರು. ನಾಲ್ಕು. ಪ್ರಿಯಾ ಕೃಷ್ಣ. ಗೋವಿಂದರಾಜನಗರ ಕ್ಷೇತ್ರದ ಕಾಂಗ್ರೆಸ್ ಶಾಸಕರು ಮತ್ತು ಮಾಜಿ ಸಚಿವ ಎಂ. ಕೃಷ್ಣಪ್ಪ ಅವರ ಪುತ್ರ. ಹಿನ್ನೆಲೆ: ಅತ್ಯಂತ ಕಡಿಮೆ ವಯಸ್ಸಿನ ಶ್ರೀಮಂತ ಶಾಸಕರಲ್ಲಿ ಇವರು ಒಬ್ಬರು. ಉದ್ಯಮ: ಇವರ ಕುಟುಂಬವು ರಿಯಲ್ ಎಸ್ಟೇಟ್ ಮತ್ತು ಲೇಔಟ್ ನಿರ್ಮಾಣ, ಲ್ಯಾಂಡ್ ಡೆವಲಪರ್ಸ್ ಕ್ಷೇತ್ರದಲ್ಲಿ ದಶಕಗಳಿಂದ ಸಕ್ರಿಯವಾಗಿದೆ. ಇವರ ಆಸ್ತಿ ಘೋಷಣೆಯಲ್ಲಿ ಹೆಚ್ಚಿನ ಪಾಲು ಭೂಮಿ ಮತ್ತು ಅಭಿವೃದ್ಧಿಪಡಿಸಿದ ಲೇಔಟ್ಗಳಿಗೆ ಸೇರಿದ್ದಾಗಿದೆ. ಐದು. ಬೈರತಿ ಸುರೇಶ್ ಸುರೇಶ್ ಬಿಎಸ್. ಪ್ರಸ್ತುತ ಸಚಿವರಾಗಿರುವ ಇವರು ಹೆಬ್ಬಾಳ ವಿಧಾನಸಭಾ ಕ್ಷೇತ್ರವನ್ನು ಪ್ರತಿನಿಧಿಸುತ್ತಾರೆ. ಹಿನ್ನೆಲೆ: ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅತ್ಯಂತ ಆಪ್ತರು ಎಂದು ಗುರುತಿಸಿಕೊಂಡಿದ್ದಾರೆ. ಉದ್ಯಮ: ಇವರು ಕೂಡ ಪ್ರಮುಖವಾಗಿ ರಿಯಲ್ ಎಸ್ಟೇಟ್ ಉದ್ಯಮಿ. ಬೆಂಗಳೂರಿನ ಉತ್ತರ ಭಾಗದಲ್ಲಿ ಇವರ ಕುಟುಂಬವು ಬೃಹತ್ ಪ್ರಮಾಣದ ಆಸ್ತಿ ಮತ್ತು ಭೂಮಿಯನ್ನು ಹೊಂದಿದೆ. ಆರು. ಎಂ. ಕೃಷ್ಣಪ್ಪ, ಲೇಔಟ್ ಕೃಷ್ಣಪ್ಪ. ಇವರು ವಿಜಯನಗರ ಕ್ಷೇತ್ರದ ಕಾಂಗ್ರೆಸ್ ಶಾಸಕರು ಮತ್ತು ಪ್ರಿಯಾಕೃಷ್ಣ ಅವರ ತಂದೆ. ಹಿನ್ನೆಲೆ: ಬೆಂಗಳೂರಿನಲ್ಲಿ ಭೂಮಿ ಅಭಿವೃದ್ಧಿಪಡಿಸುವಲ್ಲಿ ಇವರು ಪ್ರಸಿದ್ಧರು. ಅದಕ್ಕಾಗಿಯೇ ಇವರನ್ನು ಲೇಔಟ್ ಕೃಷ್ಣಪ್ಪ ಎಂದು ಕರೆಯುತ್ತಾರೆ. ಉದ್ಯಮ: ಇವರ ಆಸ್ತಿಯ ಮೂಲ ಮುಖ್ಯವಾಗಿ ರಿಯಲ್ ಎಸ್ಟೇಟ್ ಮತ್ತು ಕೃಷಿ ಭೂಮಿ. ಬೆಂಗಳೂರಿನ ಪಶ್ಚಿಮ ಭಾಗದಲ್ಲಿ ಇವರು ದಶಕಗಳಿಂದ ಲೇಔಟ್ ನಿರ್ಮಾಣ ಕಾರ್ಯದಲ್ಲಿ ತೊಡಗಿದ್ದಾರೆ.
ಏಳು. ಎಸ್ ಟಿ ಸೋಮಶೇಖರ್. ಯಶವಂತಪುರ ಕ್ಷೇತ್ರದ ಶಾಸಕರಾದ ಇವರು ಪ್ರಸ್ತುತ ಬಿಜೆಪಿಯಲ್ಲಿದ್ದರೂ ಇತ್ತೀಚೆಗೆ ಕಾಂಗ್ರೆಸ್ನೊಂದಿಗೆ ಗುರುತಿಸಿಕೊಂಡಿದ್ದಾರೆ. ಹಿನ್ನೆಲೆ: ಸಹಕಾರಿ ಕ್ಷೇತ್ರದಲ್ಲಿ ದೊಡ್ಡ ಹಿಡಿತ ಹೊಂದಿರುವ ಇವರು ಕೃಷಿ ಮಾರುಕಟ್ಟೆ ಮತ್ತು ಸಹಕಾರಿ ಬ್ಯಾಂಕಿಂಗ್ ವಲಯದಲ್ಲಿ ಪ್ರಭಾವಿಗಳು. ಉದ್ಯಮ: ಇವರ ಆಸ್ತಿಯಲ್ಲಿ ಬೆಂಗಳೂರಿನ ಸುತ್ತಮುತ್ತಲಿರುವ ನಿವೇಶನಗಳು ಮತ್ತು ವಾಣಿಜ್ಯ ಕಟ್ಟಡಗಳು ಪ್ರಮುಖವಾಗಿವೆ. ಎಂಟು. ಮುನಿರತ್ನ. ಆರ್ ಆರ್ ನಗರ ಕ್ಷೇತ್ರದ ಬಿಜೆಪಿ ಶಾಸಕರು. ಹಿನ್ನೆಲೆ: ಇವರು ರಾಜಕೀಯಕ್ಕೆ ಬರುವ ಮುನ್ನ ಸಿವಿಲ್ ಕಾಂಟ್ರಾಕ್ಟರ್ ಮತ್ತು ಚಲನಚಿತ್ರ ನಿರ್ಮಾಪಕರಾಗಿದ್ದರು. ಉದ್ಯಮ: ಇವರು ವೃಷಭಾದ್ರಿ ಪ್ರೊಡಕ್ಷನ್ಸ್ ಮೂಲಕ ಕನ್ನಡ ಚಲನಚಿತ್ರಗಳನ್ನು ನಿರ್ಮಿಸಿದ್ದಾರೆ. ಜೊತೆಗೆ ಇವರು ದೊಡ್ಡ ಮಟ್ಟದ ಸರ್ಕಾರಿ ಕಾಮಗಾರಿಗಳ ಗುತ್ತಿಗೆದಾರರಾಗಿಯೂ ಗುರುತಿಸಿಕೊಂಡಿದ್ದಾರೆ. ಒಂಬತ್ತು. ಎನ್ ಎ ಹೈರುಸ್. ಶಾಂತಿನಗರ ಕ್ಷೇತ್ರದ ಕಾಂಗ್ರೆಸ್ ಶಾಸಕರು. ಹಿನ್ನೆಲೆ: ಇವರು ಮೂಲತಃ ಮಂಗಳೂರಿನವರಾಗಿದ್ದರೂ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಉದ್ಯಮ: ಇವರು ನಲ್ಪಾಡ್ ಗ್ರೂಪ್ ಆಫ್ ಕಂಪನೀಸ್ ಮಾಲೀಕರು. ಇವರ ಉದ್ಯಮವು ಹೋಟೆಲ್, ರಿಯಲ್ ಎಸ್ಟೇಟ್, ಶಿಕ್ಷಣ ಸಂಸ್ಥೆಗಳು ಮತ್ತು ಮೆಟಲ್ ಸ್ಟ್ರಕ್ಚರ್ಗಳ ಉತ್ಪಾದನೆಯಲ್ಲಿ ಹರಡಿಕೊಂಡಿದೆ. ಹತ್ತು. ಅಶೋಕ್ ಪೈ. ರಾಯಚೂರಿನವರಾದ ಇವರು ಉದ್ಯಮಿಯಾಗಿ ಗುರುತಿಸಿಕೊಂಡು ನಂತರ ಬಿಜೆಪಿಯಿಂದ ರಾಜಕೀಯ ಪ್ರವೇಶಿಸಿದವರು. ಹಿನ್ನೆಲೆ: ಉತ್ತರ ಕರ್ನಾಟಕದ ಶ್ರೀಮಂತ ರಾಜಕಾರಣಿಗಳಲ್ಲಿ ಇವರು ಒಬ್ಬರು. ಉದ್ಯಮ: ಇವರ ಆಸ್ತಿಯು ಪ್ರಮುಖವಾಗಿ ಕೃಷಿ ಆಧಾರಿತ ಉದ್ಯಮಗಳು, ಶಿಕ್ಷಣ ಸಂಸ್ಥೆಗಳು ಮತ್ತು ರಿಯಲ್ ಎಸ್ಟೇಟ್ನಿಂದ ಬಂದಿದೆ. ಹತ್ತಿ ಮಿಲ್ಗಳು ಮತ್ತು ಎಣ್ಣೆ ಕಾರ್ಖಾನೆಗಳಲ್ಲಿ ಇವರು ಹೂಡಿಕೆ ಹೊಂದಿದ್ದಾರೆ.